ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಗೀತಾ ಸಂತೋಷ್. Siri Sambrama channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಬರ್ತಡೇ ಸೆಲೆಬ್ರೇಷನ್ ಹೇಗಿತ್ತು ನಮ್ಮ ಮನೆಯಲ್ಲಿ ಹಬ್ಬದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅಪ್ಪು ಬರ್ತಡೇಗೆ ಸುಮಾರು ದಿನದನೇ ದಿನದಿಂದನೇ ಅವನು ಕಾರ್ ಬೇಕು ಅಂತ ತುಂಬಾ ಇಷ್ಟಪಡ್ತಿದ್ದ. ಅದಕ್ಕೋಸ್ಕರ ಅವರಪ್ಪ ಬರ್ತಡೇ ನೆಕ್ಸ್ಟ್ ಡೇನೇ ಅವನಿಗೆ ಕಾರ್ ತೊಗೊಬಂದು ಕೊಟ್ಟರು. ಹಾಗೆ ತನ್ವಿಗೆ ಅಂತ ಸೈಕಲ್ನ ತಂದುಕೊಟ್ರು. ಅವ್ನು ತುಂಬಾ ಖುಷಿಪಟ್ಟ ಕಾರ್ನ ನೋಡಿಬಿಟ್ಟು, ಎಲ್ಲಿಲ್ಲದೆ ಇರೋ ಖುಷಿ ಅವನಿಗೆ ತುಂಬಾ ಇತ್ತು. ಹಾಗೆ ಕೊಟ್ಟಿದ್ದ ತಕ್ಷಣವೇ ಕುತ್ಕೊಂಡು ಆಗಲೇ ನೋಡಿ ಸ್ಟೇರಿಂಗ್ ಇಟ್ಕೊಂಡು ಹೋಗ್ತಿದ್ದಾನೆ. ಕಾರ್ ಅಂದರೆ ತುಂಬಾ ಹುಚ್ಚು ಅವನಿಗೆ. ಅದರಿಂದ ನಾವು ಕಾರ್ ಕೊಡಿಸ್ಬೇಕು ಅಂತ ಅವನಿಗೆ ಕಾರ್ ಕೊಡಿಸಿದ್ವಿ. ನೋಡಿ, ಒಬ್ರೂ ಕುಂಡಿಸೋಕ್ಕೆ ಬಿಡ್ತಾನೆ ಇಲ್ಲ, ಅವನೇ ನಾನೇ ಓಡಾಡಬೇಕು ಅಂತ ಓಡಾಡ್ತಿದ್ದಾನೆ. ಅದನ್ನೇ ನಾವು ಹೇಳ್ಕೊಟ್ಟು ಇಲ್ಲ, ಅವನೇ ಕುತ್ಕೊಂಡು ಹೇಗೆ ಮಾಡೋದು ಏನು ಮಾಡೋದು ಅಂತ ಅವನೇ ಕಾರ್ ತಂದು ಕೊಟ್ಟಿದ್ದ ಖುಷಿಗೆ ಅವರಪ್ಪಂಗೆ ಖುಷಿ ಆಯಿತು. ನೋಡಿ, ತನ್ವಿನೂ ಅಷ್ಟೇ ತುಂಬಾ ಖುಷಿಪಟ್ಟು ಅವಳು ಸಹ ಆಟ ಆಡ್ಕೊತಾ ಇದ್ದಾಳೆ. ಮಕ್ಕಳಿಗೆ ಏನಾದರೂ ಒಂದು ಆಟ ಸಾಮಾನು ಕೊಡಿಸ್ಬೇಕಂತಂದರೆ ಮಕ್ಕಳು ತುಂಬಾ ಇಷ್ಟಪಟ್ಟು ಅವ್ರೂ ವೇರ್ ಮಾಡ್ತಾರೆ. ನೋಡಿ, ಎಲ್ಲನೂ ಇಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ ತಂದು. ಅವನ ಹತ್ರ ಮೊದಲನೇ ಫಸ್ಟೇ ಲಾರಿ ಇತ್ತು. ಎಲ್ಲನೂ ಪಾರ್ಕಿಂಗ್ ಲಾರಿಗೆ ಅಂತ, ಸೈಕಲ್ಗೆ ಅಂತ, ಕಾರ್ಗೆ ಅಂತ ಅವರಪ್ಪನ ಕೈಯಲ್ಲಿ ಪಾರ್ಕಿಂಗ್ ಜಾಗ ಮಾಡಿಕೊಂಡು ನೀಟಾಗಿ ಎಲ್ಲನೂ ಪಾರ್ಕಿಂಗ್ ಮಾಡಿ ಹೋಗಿದ್ದಾರೆ. ನೆಕ್ಸ್ಟ್ ಡೇ ಬೆಳಗ್ಗೆ ಸಂಡೇ ಮಾರ್ನಿಂಗು ದೇವಸ್ಥಾನಕ್ಕೆ ಹೋಗಬೇಕು, ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಅವ್ನು ಬೆಳಗ್ಗೆನೇ ಬೇಗ ಎದ್ದು ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಬಿಟ್ಟು ಸ್ನಾನ ಮಾಡಿ ರೆಡಿ ಆಗಿಬಿಟ್ಟು ನಿಂತ್ಬಿಟ್ಟಿದ್ದಾನೆ. ಇನ್ನೂ ನಾವು ಯಾರೂ ರೆಡಿನೇ ಆಗಿಲ್ಲ, ಅವ್ನು ರೆಡಿ ಆಗಿಬಿಟ್ಟು ಹೋಗೋಣ ಹೋಗೋಣ ಅಂತ ಬೆಳಗ್ಗೆನೇ ಹಾಲು ಕುಡ್ದಿಲ್ಲ, ತಿಂಡಿ ತಿಂದಿಲ್ಲ, ನಾನು ಸ್ನಾನ ಮಾಡಿ ಬಟ್ಟೆ ಹಾಕೊಂಬಿಟ್ಟು ಹೋಗೋಣ ಹೋಗೋಣ ಅಂತ ರೆಡಿ ಆಗಿಬಿಟ್ಟು ನಿಂತಿದ್ದಾನೆ. ಸರಿ ಆಯಿತು ಹೋಗೋಣ ಅಂತ ಹೇಳಿದ್ವಿ. ಅವನು ಕಾರಲ್ಲೇ ಹೋಗೋಣ ಅಂದ್ಬಿಟ್ಟು ನೋಡಿ ಆ ಕಾರಲ್ಲೇ ಅವನು ದೇವಸ್ಥಾನಕ್ಕೆ ಹೋಗಬೇಕಂತೆ. ರೆಡಿ ಆಗಿಬಿಟ್ಟು ಶೂ ಎಲ್ಲನೂ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಹೋಗೋಣ ಹೋಗೋಣ ಅಂತ ತುಂಬಾ ಹಿಂಸೆ ಕೊಡ್ತಿದ್ದ. ಬೇಡ ಅಂತ ಹೇಳ್ಬಿಟ್ಟು ಅವ್ರ ಅಕ್ಕನೂ ಸಹ ಸ್ನಾನ ಮಾಡಿ ರೆಡಿ ಆಗಿಬಿಟ್ಟು ಇಬ್ಬರೂ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ನಿಂತಿದ್ದಾರೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದರು ಅಪ್ಪ ಮಕ್ಕಳೆಲ್ಲನೂ. ನನಗೆ ಅಂತಲೇ ಅವನು ದೇವಸ್ಥಾನದಿಂದ ಪ್ರಸಾದ ತೊಗೊಬಂದಿದ್ದಾನೆ ನೋಡಿ, ತುಂಬಾ ಚೆನ್ನಾಗಿತ್ತು ಪ್ರಸಾದ. ನಾವು ಮನೇಲಿ ಮಾಡಿರೋವಂಥ ಟೇಸ್ಟ್ ಪೊಂಗಲ್ಲು ತುಂಬಾ ಟೇಸ್ಟ್ ಬರಲ್ಲ, ಆದರೆ ದೇವಸ್ಥಾನದಲ್ಲಿ ಪ್ರಸಾದ ಅಂತ ಸ್ವಲ್ಪ ಕೊಟ್ಟರು ಎಷ್ಟು ಟೇಸ್ಟಿಯಾಗಿರುತ್ತೆ. ಖಾರ ಪೊಂಗಲ್ ಕೊಟ್ಟಿದ್ದರು ಮಮ್ಮಿಗೆ ಅಂದ್ಬಿಟ್ಟು ತೊಗೊಬಂದು ನನಗೆ ಕೊಟ್ಟ. ತುಂಬಾ ಇಷ್ಟ ಆಯಿತು ನನಗೆ ಪ್ರಸಾದ, ತುಂಬಾ ಖುಷಿ ಆಯಿತು ನನ್ನ ಮಗ ನಂಗೆ ಪ್ರಸಾದ ತಂದುಕೊಟ್ಟಿದ್ದು. ಹಾಗೆ ನೆಕ್ಸ್ಟು ಸಂಜೆ ಆಯಿತು, ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಸಿಂಪಲ್ಲಾಗಿ ಒಂದು ಸ್ವಲ್ಪ ಬಲೂನ ತೊಗೊಬಂದು ಎಲ್ಲನೂ ರೆಡಿ ಮಾಡ್ಕೊಂಡ್ವಿ ಬರ್ತಡೇ ಸೆಲೆಬ್ರೇಷನ್ಗೆ. ಹಾಗೆ ಅವರಪ್ಪ ಕೇಕ್ ಎಲ್ಲನೂ ತೊಗೊಬಂದು ಅಷ್ಟರಲ್ಲಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ವಿ. ಮಕ್ಕಳೆಲ್ಲ ತುಂಬ ಬರ್ತಾರೆ ಅಂದ್ಬಿಟ್ಟು ಚಾಕ್ಲೇಟು, ಜಮ್ಸ್ ಆಗಲಿ ಎಲ್ಲನೂ ತೊಗೊಬಂದ್ವಿ. ಕೇಕು ಪೈನಾಪಲ್ ಫ್ಲೇವರು ತುಂಬಾ ಚೆನ್ನಾಗಿತ್ತು. ಮಕ್ಕಳೆಲ್ಲನೂ ತುಂಬ ಜಾಸ್ತಿ ಬರ್ತಾರೆ ಅಂದ್ಬಿಟ್ಟು ನಾವು ಸ್ವಲ್ಪ ಜಾಸ್ತಿನೇ ಕೇಕ್ನ ತೊಗೊಬಂದಿದ್ವಿ. ಅವನು ರೆಡಿ ಆಗಿಬಿಟ್ಟು ಕೇಕ್ ನಾನು ಎಷ್ಟೊತ್ತಿಗೆ ಕಟ್ ಮಾಡಲಿ ಅಂತ ಕಾಯ್ತಿದ್ದಾನೆ. ಹಾಗೆ ಇನ್ನೇನು ಕೇಕ್ ಕಟ್ ಮಾಡಬೇಕು, ತನ್ವಿ ಹೋಗ್ಬಿಟ್ಟು ಕಾಲನ್ನ ಏಟ್ ಮಾಡ್ಕೊಂಬಂದ್ಲು. ತುಂಬಾ ಬ್ಲಡ್ ಬಂತು, ಸ್ವಲ್ಪ ಬೇಜಾರಾಯಿತು ಈ ರೀತಿ ಹಾಕಿದ್ದು. ಅವಳು ಸ್ವಲ್ಪ ಬೇಜಾರಲ್ಲಿ ಸುಮ್ಮನೆ ಒಂದು ಕಡೆ ಕುತ್ಕೊಂಡ್ಬಿಟ್ಟಿದ್ದಾಳೆ, ಎಲ್ಲೂ ಓಡಾಡ್ತಿಲ್ಲ. ಸರಿ ಅಂದ್ಬಿಟ್ಟು ಅವಳು ಸಮಾಧಾನ ಆಗಲಿ ಅಂದ್ಬಿಟ್ಟು ಮೊಬೈಲ್ನ ಕೊಟ್ಟು ಸ್ವಲ್ಪ ಸಮಾಧಾನ ಮಾಡಿದ್ವಿ. ತುಂಬಾ ಹೇಟಾಗಿತ್ತು ಪಾಪ. ಹಾಗೆ ಬರ್ತಡೇ ಸೆಲೆಬ್ರೇಷನ್ನು ತುಂಬಾ ಚೆನ್ನಾಗಾಯಿತು. ಅವನಂತೂ ಭಯ ಅಂದ್ಬಿಟ್ಟು ಹೋಗ್ಬಿಟ್ಟು ಒಳಗಡೆ ಕುತ್ಕೊಂಡ್ಬಿಟ್ಟಿದ್ದಾನೆ. ಆದರೆ ಅವನು ತುಂಬಾ ಖುಷಿ, ಅವನು ಕೇಕ್ ಯಾರೂ ಕಟ್ ಮಾಡಬಾರ್ದು, ಅವನೇ ಕಟ್ ಮಾಡಬೇಕು ಕೇಕು ಅಂತ. ಇಷ್ಟು ಬರ್ತಡೇ ಸೆಲೆಬ್ರೇಷನ್ ಎಲ್ಲನೂ ಮುಗೀತು. ನೆಕ್ಸ್ಟು ನಾನಿವಾಗ ನಿಮಗೆ ಸೀರೆನ ತೋರಿಸ್ತಾ ಇದ್ದೀನಿ ನೋಡಿ. ಈ ಸೀರೆ ಬಂದು ದೊಡ್ಡ ಬಾರ್ಡ್ರು ಬರುತ್ತೆ, ಗ್ರೀನ್ ಕಲರ್ ಬಾರ್ಡ್ರು. ಹಾಗೆ ಸ್ಯಾರಿ ಫುಲ್ಲು ಕಾಫರ್ ಜರಿ ವರ್ಕಲ್ಲಿ ಬಂದಿದೆ. ತುಂಬಾ ಇಷ್ಟ ಆಯಿತು ನನಗೆ ಈ ಸ್ಯಾರಿ ಬಂದು. ನೋಡಿ, ನಾನೆಲ್ಲನೂ ಕುಚ್ಚೆಲ್ಲನೂ ಸಹ ನಾನೇ ಹಾಕಿದ್ದು ಕ್ರೋಶ ವರ್ಕಲ್ಲಿ. ಈ ಕುಚ್ಚೆಲ್ಲನೂ ನಾವೇ ನಾನೇ ಮನೆಯಲ್ಲೇ ಮಾಡ್ಕೊಂಡಿದ್ದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಕುಚ್ಚೆಲ್ಲನೂ ಹೇಗೆ ಹಾಕೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ನೋಡಿ, ಈ ಸೀರೆಗೆ ಕಾಂಬಿನೇಷನ್ ಆಗಿ ವೈಟು ಮತ್ತು ಗ್ರೀನ್ ಕಲರಲ್ಲಿ ನಾನು ಬೇಬಿ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ. ಬೇಬಿ ಕುಚ್ಚಂದರೆ ಸ್ವಲ್ಪ ಉದ್ದ ಬಿಟ್ಕೊಂಡು ಎರಡು ಇದರಲ್ಲಿ ಸ ಕಾಪರ್ ಬಂದಿರೋದ್ರಿಂದ ಕಾಪರ್ ಥ್ರೆಡ್ಡಲ್ಲಿ ನಾನು ದಾರದಲ್ಲಿ ನಾನು ಯೂಸ್ ಮಾಡ್ಕೊಳ್ಳೋದನ್ನು ಸುತ್ಕೊಂಡಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿದೆ ಸೀರೆ. ನನ್ನ ಮಗನ ಫಂಕ್ಷನ್ಗೆ ಅಂತ ತೊಗೊಂಡಿದ್ದು. ತುಂಬಾ ಚೆನ್ನಾಗಿದೆ ಈ ಸೀರೆ. ಈ ಸೀರೆ ಪ್ರೈಸ್ ಬಂದು ಫೈವ್ ಆ್ಯಂಡ್ ಹಾಫು. ನೋಡಿ, ಫುಲ್ ಇದು ಪಲ್ಲು. ನೋಡಿ, ಈ ರೀತಿಯಾಗಿ ನಾನು ಬೇಬಿ ಕುಚ್ಚೆಲ್ಲನೂ ವರ್ಕ್ ಮಾಡ್ಕೊಂಡಿದ್ದೀನಿ. ನಾವೇ ವರ್ಕ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಒಂಥರ ಖುಷಿ ಸಿಗುತ್ತೆ. ಮನೇಲೇ ಸುಮ್ಮನೆ ಇರ್ತೀವಿ, ಬೇಜಾರಾಗೋ ಟೈಮಲ್ಲಿ ಈ ರೀತಿಯಾಗಿ ವರ್ಕ್ ಮಾಡಿಕೊಂಡು ಕಲ್ತಾಗೂ ಆಗತ್ತೆ. ಈ ರೀತಿಯಾಗಿ ಮಾಡಿಕೊಂಡ್ರೆ ನಮಗೇ ಖುಷಿ ಇರುತ್ತೆ, ನಾವೇ ಮಾಡ್ಕೊಂಡ್ವಿ ಅನ್ನೋದೊಂದು ಖುಷಿ ಇರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಎಲ್ಲನೂ ಕುಚ್ಚೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ವೈಟು ಮತ್ತು ಗ್ರೀನ್ ಕಲರ್ ಥ್ರೆಡ್ಡಲ್ಲಿ ನಾನು ವರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ಯಾರಿ ಫುಲ್ಲೂ ಇದೇ ರೀತಿಯಾಗಿ ಕಾಫರ್ ಜರಿ ವರ್ಕಲ್ಲಿ ಫುಲ್ಲು ಸ್ಯಾರಿ ಫುಲ್ಲೂ ಈ ರೀತಿಯಾಗಿ ಬಂದಿದೆ. ತುಂಬಾ ಚೆನ್ನಾಗಿದೆ ಈ ಥರ ಕಾಂಬಿನೇಷನಲ್ಲಿ.
ನೋಡಿ, ಕುಚ್ಚೆಲ್ಲನೂ ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಕೇಳ್ತಾಯಿದ್ರು ತುಂಬಾ ಚೆನ್ನಾಗಿದೆ ಅಂತ. ಹಾಗೆ ನಾನಿವಾಗ ಬ್ಲೌಸ್ ವರ್ಕ್ನ ತೋರಿಸ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಫುಲ್ಲು ಬ್ಲೌಸ್ ಫುಲ್ಲೂ ಕ್ರೋಶ ವರ್ಕಲ್ಲಿ ಮಾಡಿರೋದದು, ಹ್ಯಾಂಡ್ ವರ್ಕಿಂದ ಕ್ರೋಶದಲ್ಲಿ ಮಾಡಿದ್ದೀನಿ ವರ್ಕೆಲ್ಲನೂ. ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಸ್ಯಾರಿ ಯಾವ ಕಲರ್ ಇದೆ ಆ ಕಲರಲ್ಲಿ ನಾನು blouse plain green colour plain ಬ್ಲೌಸಿಗೆ ನಾನು ಸ್ಯಾರಿ ಯಾವ ಕಲರಲ್ಲಿ ಬಂದಿದೆ ಕಾಪರ್ ಜರಿನ ಯೂಸ್ ಮಾಡಿ ವೈಟ್ ಕಲರಲ್ಲಿ ನಾನಿವಾಗ ವರ್ಕ್ನ ಮಾಡ್ಕೊಂಡಿದ್ದೀನಿ ನೋಡಿ. ಮಣಿಗಳೆಲ್ಲನೂ ನಾನೇ ಸಹ ತೊಗೊಂಡು ಬಂದು ಹಾಕಿರೋದು ನೋಡಿ. ವರ್ಕ್ ಎಲ್ಲನೂ ತುಂಬಾ ಚೆನ್ನಾಗಿ ಬಂದಿದೆ. ನಾನಿವಾಗ ಗೋಲ್ಡು ಗೋಲ್ಡು ಮತ್ತು ವೈಟ್ ಬೀಡ್ಸ್ಗಳನ್ನ ಸೇರಿಸಿ ನಾನಿಲ್ಲಿ ವರ್ಕ್ ಮಾಡಿದ್ದೀನಿ. ಮಧ್ಯದಲ್ಲಿ ಜರಿ ವೈಟ್ ಸಿಲ್ಕ್ ಥ್ರೆಡ್ಡಲ್ಲಿ ನಾನು ಮಾಡಿರೋ ಅಂಥದ್ದು ಕ್ರೋಶ ವರ್ಕು ತೋರಿಸ್ತಾ ಇದ್ದೀನಿ. ಇದೆಲ್ಲನೂ ಸಹ ನಾನು ನಾನೇ ರೆಡಿ ಮಾಡ್ಕೊಂಡಿರೋದು ನೋಡಿ. ಮಧ್ಯದಲ್ಲಿ ಒಂದು ಸ್ಟೋನ್ ಇಟ್ಟು ಗೋಲ್ಡನ್ ಮತ್ತು ವೈಟು ಮತ್ತು ಮಣಿಗಳನ್ನ ಸೇರಿಸಿ ಕ್ರೋಶ ವರ್ಕಿಂದ ವರ್ಕ್ ಮಾಡ್ಕೊಂಡಿರೋದು. ಕ್ರೋಶ ವರ್ಕ್ ಮಾಡ್ಕೊಂಡಿಂದ ಸುಮಾರು ದಿನ ನಾವು ಎಷ್ಟೇ ಏನೇ ಮಾಡಿದ್ರು, ಹೇಗೆ ಏನೇ ಯೂಸ್ ಮಾಡಿದ್ರು ಏನೂ ಸಹ ಒಂದು ದಾರನೂ ಸಹ ಬಿಟ್ಕೊಳ್ಳಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಅದೇ ನಾವು ಸ್ವಲ್ಪ ಮಿಷಿನ್ ವರ್ಕ್ನ ಮಾಡಿಸಿದ್ರೆ ಸ್ವಲ್ಪ ಥ್ರೆಡ್ ಎಲ್ಲನೂ ಬಂದ್ಬಿಡೋದು, ದಾರಗಳು ದಾರ ದಾರ ಆಗಿ ಬಿಟ್ಕೊಳ್ಳೋದು ಆ ರೀತಿಯಾಗಿ ಆಗುತ್ತೆ. ಈ ರೀತಿಯಾಗಿ ಮಾಡ್ಕೊಂಡಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಗಟ್ಟಿಯಾಗಿರುತ್ತೆ ನೋಡಿ. ವರ್ಕು ತುಂಬಾ ಚೆನ್ನಾಗಿ ಬಂದಿದೆ ಬ್ಲೌಸಿಗೆ. ಸ್ವಲ್ಪ ಮಣಿಗಳಿರೋದ್ರಿಂದ ಸ್ವಲ್ಪ ಬ್ಲೌಸು ಭಾರ ಅನ್ನಿಸ್ತಿದೆ, ಆದರೂ ಪರವಾಗಿಲ್ಲ, ತುಂಬಾ ಡಿಸೈನು ಚೆನ್ನಾಗಿ ಬಂದಿತ್ತು. ನಾನು ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡಿದ್ನೋ ಅದೇ ರೀತಿಯಾಗಿ ಚೆನ್ನಾಗಿ ಬಂದಿದೆ ವರ್ಕ್ ಎಲ್ಲನೂ. ಈ ರೀತಿಯಾಗಿ ನಾವೇ ಮನೇಲಿ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಆಚೆ ಕಡೆ ಎಷ್ಟು ದುಡ್ಡು ಕೊಟ್ಬಿಟ್ಟು ಮಾಡಿಸ್ಬೇಕು, ಇಷ್ಟೆಲ್ಲ ಮಾಡಿಸ್ಬೇಕು ಅಂದರೂ ಇಲ್ಲಾಂದರೂ ಒಂದು ಫೈವ್ ತೌಸಂಡನ್ನ ಚಾರ್ಜ್ ಮಾಡ್ತಾರೆ. ನಾವೇ ಮನೇಲೇ ಫ್ರೀ ಟೈಮಲ್ಲಿದ್ದಾಗ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಮಾಡ್ಕೊಬೋದು. ಹಾಗೆ ನೆಕ್ಸ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕ್ರೋಶ ವರ್ಕ್ನೆಲ್ಲನೂ ಬ್ಲೌಸ್ಗಳಿಗೆ ಹೇಗೆ ಮಾಡ್ಕೊಳ್ಳೋದು ಅಂತ ಸಿಂಪಲ್ಲಾಗಿ ನಿಮಗೆಲ್ರಿಗೂ ನಾನು ತಿಳಿಸ್ಕೊಡ್ತೀನಿ. ಇನ್ನಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕ್ರೋಶ ವರ್ಕ್ ಬ್ಲೌಸಿಗೆ ವರ್ಕ್ ಮಾಡೋದು ಅಂತ ತೋರಿಸ್ತೀನಿ. Thank you.